ಡಿವಿಷನ್ ಮಾಡುವುದು ಹೇಗೆ ಅಂದರೆ, ನಮ್ಮ ತೊಡುವೆ ಪೆಟ್ಟಿಗೆ ತೊಡುವೆ ಪೆಟ್ಟಿಗೆಯಲ್ಲಿ ನಮಗೆ ನಮ್ಮ ಏರಿಯಾದಲ್ಲಿ ಅಂದರೆ ಗಂಡು ನೊಣಗಳು ಈಗೆಲ್ಲ ಗಂಡು ನೊಣ ರಾಣಿ ಸೆಲ್ಲೆಲ್ಲ ಮಾಡ್ತಾಯಿದೆ. ಹಾಗೆ ಮಾಡ್ತಾಯಿದ್ದರೆ ನಮ್ಮ ಪೆಟ್ಟಿಗೆ ಸ್ಟ್ರೆಂತ್ ಇದ್ದರೆ ನಮಗೆ ಡಿವೈಡ್ ಮಾಡ್ಬೋದು ಗಂಡು ನೊಣಗಳಿದ್ದರೆ. ಮತ್ತು ಸ್ಟ್ರೆಂತ್ ಅಂದರೆ ಹೇಗೆ? ಸ್ಟ್ರೆಂತ್ ಅಂದರೆ ನಮ್ಮ ಬ್ರೂಡಲ್ಲಿ ಮಾತ್ರ ಇದ್ದದ್ದು ಇದ್ದದ್ದಲ್ಲ. ಹಾಗೆ ಸ್ಟ್ರೆಂತ್ ಅಂದರೆ ನೋಡಿ, ಮುಚ್ಚಳದಲ್ಲಿ ನೊಣ ಈ ರೀತಿಯೆಲ್ಲ ಕೂತಿರಬೇಕು. ಈ ಈ ರೀತಿಯೆಲ್ಲ ಕೂತಿದ್ರೆ ಇದು ಸ್ಟ್ರೆಂತ್ ಅಂದರೆ ಅಂದರೆ ಕೆಳಗಿನ ಬ್ರೂಡಲ್ಲಿ ಮಾತ್ರ ಇದ್ದರೆ ಸ್ವಲ್ಪ ಡಿವಿಷನ್ ಮಾಡಿದರೆ ಅಷ್ಟು ಸಕ್ಸಸ್ ಆಗಲ್ಲ. ಆದ ಕಾರಣ ಮುಚ್ಚಳದಲ್ಲಿ ಮತ್ತು ಈ ರೀತಿಯೆಲ್ಲ ಇದ್ದರೆ ನಮಗೆ ಡಿವೈಡ್ ಮಾಡ್ಬೋದು. ಡಿವೈಡ್ ಮಾಡೋದು ಹೇಗೆ ಅಂತ ಹಾಗೆ ನಿಧಾನವಾಗಿ ನೋಡಿ, ಈ ರೀತಿ ಇದ್ದರೆ ನಾವು ಸ್ವಲ್ಪ ಹೊಗೆ ಕೊಡಬೇಕಾಗ್ತದೆ. ಯಾಕೆಂದರೆ ಇದನ್ನೆಲ್ಲ ನಾವು ಕಟ್ ಮಾಡಿ ತೆಗೀಬೇಕು. ಹಾಗೆ ಸ್ವಲ್ಪ ಸ್ಮೋಕ್ ಹಾಕಬೇಕು. ಇನ್ನು ತುಂಬ ಎಲ್ಲ ಸ್ವಲ್ಪ ಹೊಗೆ ಹಾಕಿ ಅಂದರೆ ನಾವು ಇದನ್ನು ತೆಗೀಬೇಕು ಹೊರಗೆ. ನೋಡಿಕೊಳ್ಬೇಕು ಇದರಲ್ಲಿ ರಾಣಿ ಉಂಟಾ ಅಂತ. ಇದು ಜೇನುತುಪ್ಪ ಅಲ್ಲ, ಇದು ಸಕ್ಕರೆ ನೀರು ತುಂಬಿಸಿಟ್ಟದ್ದು. ಯಾಕೆಂದರೆ ನಾವು ಕರೆಕ್ಟಾಗಿ ಸಕ್ಕರೆ ನೀರು ಕೊಡ್ತಾ ಇದ್ದರೆ ಬೇಕಾದಷ್ಟು ವಾರ ವಾರ ನಾವು ಕೊಡ್ತಾ ಇದ್ದರೆ ಹಾಗೆ ಕರೆಕ್ಟಾಗಿ ತುಂಬಿಸಿ ಸ್ಟಾಕ್ ಮಾಡಿ ಇಡ್ತದೆ. ಹಾಗೆ ಚುಚ್ಚುವುದು ಸ್ವಲ್ಪ ಜಾಸ್ತಿ ಬೇಕಾದರೆ ನಮಗೆ ಹ್ಯಾಂಡ್ ಗ್ಲೌಸ್ ಸಹ ಯೂಸ್ ಮಾಡಿಕೊಳ್ಬೋದು. ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡಿಕೊಳ್ಬೇಕು. ಸ್ವಲ್ಪ ಹೊಗೆ ಹಾಕಿ ಇದನ್ನು ಮೊದಲೆಲ್ಲ ಕ್ಲೀನ್ ಮಾಡಿಕೊಳ್ಬೇಕು ಮೇಲೆ ಇದ್ದದ್ದು. ಹಾಗೆ ಇದರಲ್ಲಿ ಆರು ಫ್ರೇಮ್ ಉಂಟು. ಈಗ ಆರು ಫ್ರೇಮು ಅಂದರೆ ನಾವು ಈಗ ತೆಗೆಯುವಾಗ ಒಂದು ಲೆಫ್ಟಿಂದ ಇಲ್ಲಾಂದರೆ ರೈಟಿಂದ ಮೊದಲು ಒಂದು ಏರಿ ತೆಗೆಯಬೇಕು. ಅದರಲ್ಲಿ ನೋಡಬೇಕು ರಾಣಿ ಉಂಟಾ ಇಲ್ವಾ ಅಂತ. ನೆಕ್ಸ್ಟ್ ಒಂದು ಬಿಟ್ಟು ಒಂದು ಅಂದರೆ ಮೊದಲು ಇದನ್ನು ತೆಗೆದು ನಾವು ಆ ಬಾಕ್ಸಿಗೆ ಇಟ್ಟುಕೊಡ್ಬೇಕು, ಅದು ಹತ್ತಿರ ಇಟ್ಕೊಳ್ಬೇಕು. ಹಾಗೆ ಇದರಲ್ಲಿ ನೋಡಬೇಕು ರಾಣಿ ಉಂಟಾ ಇಲ್ವಾ ಅಂತ. ನಂತರ ಇದನ್ನು ತೆಗಿಬೇಕು. ಇದನ್ನು ತೆಗೆದು ಇದರಲ್ಲಿ ನೋಡಬೇಕು ರಾಣಿ ಉಂಟಾ ಇಲ್ವಾ ಅಂತ. ಆಗ ಒಂದು ತೆಗೆದಾಗ ಇಲ್ಲಿ ಇದು ಜಾಗ ಖಾಲಿ ಆಗ್ತದೆ, ಅದನ್ನು ಇಲ್ಲಿಗೆ ಇಡಬೇಕು. ನೆಕ್ಸ್ಟ್ ಮೂರನೇದು ತೆಗೆಯಬೇಕು. ಮೂರನೇ ತೆಗೆದು ಇದರಲ್ಲಿ ರಾಣಿ ಉಂಟಾ ಇಲ್ವಾ ಅಂತ ನೋಡಬೇಕು. ಇದ್ದರೂ ಇಲ್ಲದಿದ್ದರೂ ಅದು ಆ ಪೆಟ್ಟಿಗೆಗೆ ಇಡಬೇಕು. ಅಂದರೆ ಮೂರರದ್ದು ಆಯಿತು, ನಾಲ್ಕರದ್ದು ತೆಗಿಬೇಕು, ಅದನ್ನು ಈ ಸೈಡಿಗೆ ಇಡಬೇಕು. ಇಟ್ಟು ನೋಡಬೇಕು ರಾಣಿ ಇದ್ದು ಇದೆಯಾ ಇಲ್ವಾ ಅಂತ. ಇದ್ದರೆ ಅದನ್ನು ತೆಗೆದು ಅದಕ್ಕೆ ಇಟ್ಟರೆ ಆಗ್ತದೆ. ಮತ್ತು ನಾವೆಲ್ಲ ಅಂದರೆ ಎರಡು ಎರಡು ಪ್ರೇಮು ಸಹ ಇಟ್ಟು ಮಾಡ್ತೇವೆ. ಅಂದರೆ ಇಷ್ಟು ನೊಣಗಳಿರುವಾಗ ಎರಡು ಪ್ರೇಮ್ ಇಟ್ಟು, ಈಗ ರಾಣಿ ಸೆಲ್ಲೆಲ್ಲ ಮಾಡಿ ಆಗಿದೆ, ಹಾಗೆ ಎರಡು ಪ್ರೇಮು ಇಟ್ಟು ಸಹ ಮಾಡ್ತೇವೆ. ಮತ್ತು ಇದರಲ್ಲಿ ರಾಣಿ ಇದ್ದದನ್ನು ನಾವು ತಗೊಂಡು ಹೋಗಿ ಒಂದು ಕಿಲೋಮೀಟ್ರ್ ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಇಟ್ಟು ಬಿಡಬೇಕು. ಮತ್ತು ಇದು ಈಗ ಸ್ವಲ್ಪ ಒಂದು ಐದು ನಿಮಿಷ ನಿಂತು ನಾವು ಮಾಡಿದರೆ ಒಳ್ಳೆಯದು. ಯಾಕಂದರೆ ಈಗ ಜೇನುತುಪ್ಪ ಮೇಲಿನ ಜೇನುತುಪ್ಪವನ್ನೆಲ್ಲ ಕ್ಲೀನ್ ಮಾಡ್ತಾ ಇದೆ. ಹಾಗೆ ಆದರೂ ನಮಗೆ ಅಷ್ಟು ಸಮಯ ಇಲ್ಲ. ನಾವು ಯಾಕಂದರೆ ಈಗ ಸ್ವಲ್ಪ ಹೊಗೆ ಹಾಕಿದಾಗ ಅದೆಲ್ಲ ಹೋಗ್ತದೆ. ಹೋದ ನಂತರ ಪುನಃ ನಾವು ಡಿವೈಡ್ ಮಾಡಿ ಅದರ ನಂತರ ಕ್ಲೀನ್ ಹಾಕಿ ಮಾಡ್ತಾ ಇರ್ತದೆ. ಹಾಗೆ ಕೇವಲ ಎರಡು ನಿಮಿಷ ಬಿಟ್ಟು ಕೊಟ್ಟು ಅದೆಲ್ಲ ಕ್ಲೀನ್ ಮಾಡಿದೆ ನೋಡಿ. ಎಲ್ಲ ಸಕ್ಕರೆ ನೀರು ಇದ್ದದನ್ನು ಕ್ಲೀನ್ ಮಾಡಿದೆ. ಇನ್ನು ಸ್ವಲ್ಪ ಹೊಗೆ ಕೊಟ್ಟು ಕೆಳಗೆ ಓಡಿಸಿ ಹಾಗೆ ನಿಧಾನವಾಗಿ ಎರಿ ತೆಗೆಯಬೇಕು. ನೋಡಬೇಕು ಇದರಲ್ಲಿ ರಾಣಿ ಉಂಟಾ ಅಂತ. ಹಾಗೆ ಇದರಲ್ಲಿ ರಾಣಿ ಇಲ್ಲ. ಇದು ಮೊದಲನೇ ಪ್ರೇಮು, ಇದನ್ನು ಆ ಪೆಟ್ಟಿಗೆಗೆ ಇಟ್ಟು ಕೊಡುವುದು. ಇಷ್ಟು ನೊಣಗಳಿರುವಾಗ ಕೆಲವೊಮ್ಮೆ ರಾಣಿ ಸಿಗುವುದಿಲ್ಲ. ಸಿಗದಿದ್ದರೂ ತೊಂದರೆ ಇಲ್ಲ, ಯಾಕೆಂದರೆ ನಮಗೆ ಮೂರು ಮೂರು ಪ್ರೇಮು ತೆಕೊಂಡೋಗಿ, ಅಂದರೆ ಮೂರು ಪ್ರೇಮು ಆ ಪೆಟ್ಟಿಗೆಗೆ ಇಟ್ಟು ಹಾಗೆ ತಗೊಂಡೋಗಿ ನಮಗೆ ದೂರ ಬೇಕಾದರೆ ಇಟ್ಟು ಕೊಡ್ಬೋದು. ಹಾಗೆ ಇದು ಮೂರನೇ ಪ್ರೇಮು, ಮೂರನೇ ಪ್ರೇಮು ಸಹ ಅದಕ್ಕೆ ಇಡುವುದು. ಇದರಲ್ಲೂ ರಾಣಿ ಸಿಗಲಿಲ್ಲ. ಮೂರನೇ ಪ್ರೇಮು ಹಾಗೆ ಎರಡನೇ ಪ್ರೇಮ್ ಅಲ್ಲಿ ಇಟ್ಟಿದ್ದೇನೆ, ಯಾಕೆಂದರೆ ನೊಣಗಳ ಸಂಖ್ಯೆ ಜಾಸ್ತಿ ಆದಾಗ ಒಂದು ಬಾಕ್ಸಲ್ಲಿ ಅಲ್ಲಿ ಇಟ್ಟಿದ್ದೇನೆ. ಇದು ಅಂದರೆ ಮೂರನೇ ಪ್ರೇಮು. ಇನ್ನು ನಮಗೆ ಬೇಕಾದ ಇನ್ನು ಬೇಕಾದರೆ ಆ ಪ್ರೇಮನ್ನು ತಂದು ಇಲ್ಲಿ ಇಡ್ಬೋದು. ಆದರೂ ಇನ್ನೊಂದು ಪ್ರೇಮ್ ತೆಗೆದು ನಂತರ ಇಡುವ ಅಂತ. ನಾಲ್ಕನೇ ಪ್ರೇಮು ಇಲ್ಲೇ ಇಡ್ತೇನೆ. ಇಲ್ಲೇ ಇಟ್ಟು ಅಂದರೆ ನಂತರ ಅಲ್ಲಿ ಒಂದು ಪ್ರೇಮ್ ಉಂಟು, ಅದನ್ನು ಇಟ್ಟು ಇನ್ನು ಐದನೇ ಪ್ರೇಮ್ ತೆಗೆದು ಅದಕ್ಕೆ ಇಡುವುದು.
ಇದು ಆರನೇ ಪ್ರೇಮು. ಆದರೂ ನೋಡುವ, ನಮಗೆ ರಾಣಿ ಸಿಗಲಿಲ್ಲ. ನೊಣಗಳ ಸಂಖ್ಯೆ ಜಾಸ್ತಿ ಆದ ಕಾರಣ ರಾಣಿ ಸಿಗಲಿಲ್ಲ. ನೋಡಿ, ರಾಣಿ ಸೆಲ್ ಸಹ ಮಾಡಿದೆ. ಓ, ಇಲ್ಲಿ ಕಾಣೋದು ರಾಣಿ ಸೆಲ್ ರೆಡಿ ಮಾಡ್ತದೆ, ಅಂದರೆ ಸ್ವಯಂ ರಾಣಿ ಸೆಲ್ ಮಾಡ್ತಾ ಇದೆ ಇಲ್ಲಿ. ಹಾಗೆ ಅದು ಈಗ ನಾವು ಒಂದು ಎರಡು ದಿವಸ ಕಳೆದ ನಂತರ ನಮಗೆ ಗೊತ್ತಾಗ್ತದೆ ಯಾವುದರಲ್ಲಿ ರಾಣಿ ಇದೆ ಇಲ್ವಾ ಅಂತ. ಆರನೇದು ಇದಕ್ಕೆ, ಹಾಗೆ ಎರಡನೇದು ಇದಕ್ಕೆ, ನಾಲ್ಕನೇದು ಇದಕ್ಕೆ. ಇನ್ನು ಇದನ್ನು ಸೆಟ್ ಮಾಡಿ ಕೊಡುವುದು, ಮತ್ತು ಮೂರು ಫ್ರೇಮ್ ಎಕ್ಸ್ಟ್ರಾ ಇಟ್ಟು ಕೊಡುವುದು. ಈಗ ಒಂದು ಸೈಡಿಗೆ, ಅಂದರೆ ಇದು ಲಾಸ್ಟ್ ಇದ್ದು ಅದನ್ನು ಅದೇ ಸೈಡಿಗೆ ಮಾಡಿ ನಿಧಾನವಾಗಿ ಮಾಡಬೇಕು. ಯಾಕೆಂದರೆ ಅದರಲ್ಲಿ ರಾಣಿ ಇದ್ರೆ ಇದ್ದರೆ ನಾವು ಈ ರೀತಿ ಪ್ರೆಸ್ ಮಾಡುವಾಗ ಅಂದರೆ ಪ್ರೇಮಿನೆಡೆಗೆ ಬಿದ್ದು ಸಾಯಲಿಕ್ಕೂ ಚಾನ್ಸ್ ಉಂಟು. ಆದ ಆದ ಕಾರಣ ನಿಧಾನವಾಗಿ ಮಾಡಬೇಕು ನಾವು ಈ ರೀತಿ. ಈಗ ನಾವು ಮೂರು ಫ್ರೇಮ್ ಸೆಟ್ಟಾಗಿದೆ, ಇನ್ನು ಮೂರು ಫ್ರೇಮ್ ಖಾಲಿ ಇಟ್ಟು ಕೊಡಬೇಕು ಅದಕ್ಕೆ. ಹಾಗೆ ಮೂಲ ಜಾಗದಲ್ಲಿ ಇದ್ದ ಇದರ ಕೆಲಸ ಮುಗಿಯಿತು. ಇನ್ನು ಹನಿ ಚೇಂಬರ್ ಇಟ್ಟು ಕೊಡುವುದು. ಈ ರೀತಿ ಎಲೆ ತಗೊಂಡು ವಿ ಆಕಾರದಲ್ಲಿ ನಾವು ಇದನ್ನು ಹೀಗೆ ಬೆಂಡ್ ಮಾಡಿಕೊಳ್ಬೇಕು. ಬೆಂಡ್ ಮಾಡಿ ಇದರ ಮುಚ್ಚಳ ಮುಚ್ಚಿ, ಹಾಂ ಒಂದು ನಿಮಿಷ. ಹಾಗೆ ಇದು ಡಿವಿಷನ್ ಮಾಡಿದ ಬಾಕ್ಸ್. ಹಾಗೆ ಇದನ್ನು ಇದನ್ನು ಕ್ಲೋಸ್ ಮಾಡಿ ಇಡಬೇಕು. ಕ್ಲೋಸ್ ಮಾಡಿ ಇಟ್ಟು ಕ್ಲೋಸ್ ಮಾಡಬೇಕು ಗೇಟನ್ನು. ಗ್ಲಾಸ್ ಗೇಟನ್ನು ಕ್ಲೋಸ್ ಮಾಡಿದ ನಂತರ ನಾವು ಹಗ್ಗದಿಂದ ಕಟ್ಟಿ ತಕೊಂಡು ಹೋಗ್ಬೋದು ಎಲ್ಲಿಗೆ ಬೇಕಾದರೂ.